ಹಾಡು ಹಳೆಯದಾದರೇನು Bhava Navanaveena, ಹೃದಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದು ಸಾಧನ. Bhava Navanaveena.
Kannada ರಾಜ್ಯೋತ್ಸವಕ್ಕೆ ಕರುನಾಡ ವೀಕ್ಷಕರಿಗೆ Chandana Vahini ಯ ಅನನ್ಯ ಕೊಡುಗೆ.
ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ.
ಬೆಂಗಳೂರು ದೂರದರ್ಶನ ಕೇಂದ್ರ ಬಹಳ ಹಿಂದೆಯೇ ಭಾವಗೀತೆಗಳನ್ನು ದೃಶ್ಯ ಮಾಧ್ಯಮಕ್ಕೆ ಅಳವಡಿಸಿ ಪ್ರಸಾರ ಮಾಡಿತ್ತು. ಅದು ಅತ್ಯಂತ ಜನಪ್ರಿಯವಾಗಿತ್ತು ಮತ್ತು ಒಂದು ದಾಖಲೆ ಕೂಡ ಆಗಿತ್ತು. ನಮ್ಮ ಪೀಳಿಗೆಯವರಿಗೆ ಅದು ಬಹಳ ಪ್ರಿಯವಾದ ಕಾರ್ಯಕ್ರಮನೂ ಆಗಿತ್ತು. ಈಗ ಮತ್ತೆ ಬೆಂಗಳೂರು ದೂರದರ್ಶನ ಕೇಂದ್ರ ಇಂದಿನ ಪೀಳಿಗೆಯವರಿಗೆ ಹೊಸ ಮತ್ತು ಹಳೆಯ ಭಾವಗೀತೆಗಳನ್ನು ಪರಿಚಯ ಮಾಡಿಕೊಡುವ ಸಲುವಾಗಿ Bhava Navanaveena ಅನ್ನೋ ಒಂದು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮವನ್ನು ನೋಡಬೇಕು, ನೋಡಿ ಆನಂದಿಸಬೇಕು.
ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ.
Chandana ದಲ್ಲಿ ಹೊಸ ಕಾರ್ಯಕ್ರಮ ಒಂದು ಪ್ರಾರಂಭ ಆಗ್ತಿದೆ. ಭಾವ ನವ ನವೀನ ಅನ್ನೋದು ಭಾವಗೀತೆಗಳದ್ದು ಒಂದು ಕಾರ್ಯಕ್ರಮ. ನಿಜವಾಗಲೂ Kannada ದಲ್ಲಿ ಅತ್ಯುತ್ತಮವಾದ ಭಾವಗೀತೆಗಳಿದೆ. ಕಾರಣ, ನಾನು ಈಗ ಕಾಳಿಂಗರಾಯರು ಸಿನಿಮಾ ಒಂದು ಮಾಡ್ತಾಯಿದ್ದೀನಿ. ಕಥೆಯಲ್ಲಿ ನಾನು ಕಾಳಿಂಗರಾಯರು ಹಾಡಿರೋ ಹಾಡುಗಳು, ಅದರಲ್ಲಿ ಎಂತೆಂಥ ನಮ್ಮ ಸಾಹಿತಿಗಳು, ಕುವೆಂಪು ಅವರು ಇರ್ಬೋದು, ಜಿ ಪಿ ರಾಜರತ್ನಂ ಇರ್ಬೋದು, ಬಾ ಇವರು ಅಡಿಗ ಅವ್ರು ಇರ್ಬೋದು, ಬೇಂದ್ರೆ ಇರ್ಬೋದು. ಕಾರ್ಯಕ್ರಮ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಕಾಳಿಂಗರಾಯರು ಅವತ್ತು ಹಾಡದೇ ಇದ್ದಿದ್ದರೆ ಕುವೆಂಪು ಅವರು ಅವ್ರಿಗೆ ಹೇಳ್ತಾರೆ, ನೋಡಿ ನಮ್ಮ ಪುಸ್ತಕ ಎಲ್ಲ ಬರೀ ಪುಸ್ತಕದಲ್ಲೇ ಇತ್ತು, ನೀವು ಹಾಡಿದ್ರಿಂದನೇ ಜನಗಳಿಗೆ ಗೊತ್ತಾಯಿತು ಅಂತ. ಆ ಭಾವಗೀತೆಗಳು ಇವತ್ತು ರಾರಾಜಿಸ್ತಿದೆ. ಮುಂದೆ ಇನ್ನೂ ನೂರು ವರ್ಷ ಅಲ್ಲ, ಇನ್ನೂರು ವರ್ಷ ಆದರೂ ಆ ಭಾವಗೀತೆಗಳನ್ನ ಯಾರು, ಏಕೆಂದರೆ ಅದು ಎಲ್ಲ it connects to human heart and ಮತ್ತು ಸೋಲ್. ಆದ್ದರಿಂದ ಭಾವಗೀತೆ ಹಾಡುಗಳು ತುಂಬ ಇದಾಗುತ್ತೆ. ಈ ಕಾರ್ಯಕ್ರಮ ಅದ್ಭುತವಾದ ಯಶಸ್ಸಾಗಲಿ ಅನ್ನೋದು ನಾನು ಅವ್ರಿಗೆ ಹಾರೈಸ್ತೀನಿ.
ನಾನು ಒಂಟಿ ನನ್ನೊಡನಿದೆ ಚಡಪಡಿಸುವ.
ತಪ್ಪದೇ ನೋಡಿ, ನವೆಂಬರ್ ಎರಡರಿಂದ ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ, ಮರುಪ್ರಸಾರ ಶನಿವಾರ ಸಂಜೆ ಐದು ಮೂವತ್ತಕ್ಕೆ.